ಇಲ್ಲ ಮಮ್ಮಿ, ನಾನು ಕೊಡಲ್ಲ ಏಲಕ್ಕಿ, ಹಾಕಂಗಿಲ್ಲ ಅಷ್ಟೇ. ಏಲಕ್ಕಿನ ಹಾಕಂಗೆ ಇಲ್ಲ.
ಆಯ್ತು, ನೀನು ಕೊಟ್ಬಿಟ್ಟು ಆಮೇಲೆ ಏಲಕ್ಕಿ ಕೊಡಪ್ಪ ಫಸ್ಟು.
ಹಾಕು.
ಹಾಕು. ಏನು ಹಿಂಗೆ ಬಾಯಿ ಒಳಗಡೆ ಹಾಕ್ಬಿಡ್ಲಾ?
ಹಾ.
ಏಯ್, ತಿನ್ಬಿಟ್ಟ? ಚೆನ್ನಾಯ್ತಾ? ಇವಾಗ ಸ್ವಲ್ಪ ಮಣ್ಣಿನ ಸರಗಳಿಗೆಲ್ಲ ಸಣ್ಣ ಸಣ್ಣದು ಸ್ಟೋನ್ಸ್ ಇದ್ದು ಅದನ್ನೆಲ್ಲ ಹಾಕ್ತಾ ಇದ್ದೀನಿ. ಕೆಲವೊಂದು ಮಣ್ಣಿನ ಸರ ಮೊದಲೇ ರೆಡಿಯಾಗಿತ್ತು, ಬಟ್ ಇದನ್ನೆಲ್ಲ ಹಾಕೋಕ್ಕೆ ಟೈಮ್ ಇಲ್ಲ, ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ನೋಡಿ, ತುಂಬ ಚಿಕ್ಕ ಚಿಕ್ಕದು ಇದು ಸ್ಟೋನ್ ಇದು. ಸೊ ಮೊಸರು ಒಂದು ದೊಡ್ಡ ಪಾತ್ರೆ ಮಾಡಿಬಿಟ್ಟಿದ್ದೀನಿ, ಅರ್ಧ ಲೀಟ್ರ್ ಪೂರ್ತಿ. ಆ್ಯಕ್ಚುಲಿ ಅವನಿಗೆ ಈ ಥರ ರೈತ ಅಂದರೆ ತುಂಬ ಇಷ್ಟ. ಪಲಾವ್ ಜಾಸ್ತಿ ಹಾಕೊಂಡು ತಿಂತಾನೆ ಪೂರ್ವಿ. ಹಂಗಾಗಿ ಗಟ್ಟಿಯಾಗಿ ಮಾಡಿದ್ದೀನಿ. ನಾನು ಯಾವತ್ತೂ ನೀರು ಹಾಕಲ್ಲ, ಮೊಸರಿಗಾಗಲಿ ಹಾಲ್ಗಾಗಲಿ ಯಾವತ್ತೂ ನೀರು ಹಾಕಲ್ಲ. ಸೊ ಗಟ್ಟಿಗೆ ತಿನ್ಬೇಕಷ್ಟೆ. ಇವಾಗ ಮಿಕ್ಕಿದ್ದು ಸಾಂಬಾರು ಬಿಸಿ ಇಟ್ಟಿದ್ದೀನಿ, ಕುದಿ. ಪಲಾವ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ಬೆಳಗ್ಗೆನೆ. ಪೂರ್ವಿ ಭಾನುವಾರ ಬೆಳಗ್ಗೆ ಇವತ್ತು ಪಲಾವ್ ಮಾಡು ನನಗೆ ಅಂತ ಹೇಳ್ದ. ಹಂಗಾಗಿ ಎದ್ದಿದ್ದು ಲೇಟೇನೆ, ಬಟ್ ಪಲಾವ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡು, ತರಕಾರಿಗಳಿರಲಿಲ್ಲ, ಅವನ ಕೈಲಿ ಎಲ್ಲ ತರಿಸ್ಕೊಂಡು ಇವಾಗೆಲ್ಲ ರೆಡಿ ಮಾಡಿ ಖಾರ ರುಬ್ಬಿಟ್ಕೊಂಡಿದ್ದೀನಿ. ಸೊ ಇವಾಗ ಒಗ್ಗರಣೆಗೆ ಹಾಕಿ ಪಲಾವ್ ರೆಡಿ ಮಾಡುವ.
ठीक है, अभी मैं आपको दिख रहा हूँ, ये कैमरा रात भर यहीं रहेंगे। देखो, यहाँ पर पूरा अंधेरा, ऊपर सब बादल है। तो गाइस, हमने दो
ಹಾಂ, ಊಟ ಎಲ್ಲ ವೇಸ್ಟ್ ಮಾಡ್ತೀಯಾ? ಒಂದು ಸ್ವಲ್ಪ ಹೊಟ್ಟೆ ಹಸ್ದಾದ್ಮೇಲೆ ಬುದ್ಧಿ ಬರ್ತದೆ. ತಟ್ಟೆಲಿ ನೋಡಿದ್ರೆ ಎಷ್ಟನ್ನ ಬಿಡ್ತೀಯ ಒಂದೊಂದು ಸಾರಿ. ಅಕ್ಕಿ ತರಕ್ಕೆ ಎಷ್ಟು ದುಡ್ಡು ಬೇಕು ಅಂತ ಗೊತ್ತಾ ನಿನಗೆ? ಹಾಂ, ಸೋನಾ ಮಸೂರಿ ಅಕ್ಕಿ ಇಲ್ಲಾಂದರೆ ಹೊಟ್ಟೆ ಊಟ ಹೋಗಲ್ಲ, ಸೊಸೈಟಿ ಅಕ್ಕಿ ಹೋಗಲ್ಲ ಮಗುಗೆ. ಅದರಲ್ಲೂ ವೇಸ್ಟ್ ಬೇರೆ ಮಾಡುತ್ತೆ. ಮೊಸರು ಒಂದು ದೊಡ್ಡ ಪಾತ್ರೆ ಮಾಡಿಬಿಟ್ಟಿದ್ದೀನಿ, ಅರ್ಧ ಲೀಟ್ರ್ ಪೂರ್ತಿ. ಆ್ಯಕ್ಚುಲಿ ಇವನಿಗೆ ಈ ಥರ ರೈತ ಅಂದರೆ ತುಂಬ ಇಷ್ಟ. ಪಲಾವ್ ಜಾಸ್ತಿ ಹಾಕೊಂಡು ತಿಂತಾನೆ ಪೂರ್ವಿ, ಹಂಗಾಗಿ ಗಟ್ಟಿಯಾಗಿ ಮಾಡಿದ್ದೀನಿ. ನಾನು ಯಾವತ್ತೂ ನೀರು ಹಾಕಲ್ಲ, ಮೊಸರಿಗಾಗಲಿ ಹಾಲ್ಗಾಗಲಿ ಯಾವತ್ತೂ ನೀರು ಹಾಕಲ್ಲ. ಸೊ ಗಟ್ಟಿಗೆ ತಿನ್ಬೇಕಷ್ಟೆ. ಇವಾಗ ಮಿಕ್ಕಿದ್ದು ಸಾಂಬಾರು ಬಿಸಿ ಇಟ್ಟಿದ್ದೀನಿ ಕುದಿ. ಇವಾಗ ಸ್ವಲ್ಪ ಮಣ್ಣಿನ ಸರಗಳಿಗೆಲ್ಲ ಸಣ್ಣ ಸಣ್ಣದು ಸ್ಟೋನ್ಸ್ ಇದ್ದು ಅದನ್ನೆಲ್ಲ ಹಾಕ್ತಾ ಇದ್ದೀನಿ. ಕೆಲವೊಂದು ಮಣ್ಣಿನ ಸರ ಮೊದಲೇ ರೆಡಿಯಾಗಿತ್ತು, ಬಟ್ ಇದನ್ನೆಲ್ಲ ಹಾಕೋಕ್ಕೆ ಟೈಮ್ ಇಲ್ಲ, ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ನೋಡಿ ತುಂಬ ಚಿಕ್ಕ ಚಿಕ್ಕದು ಇದು ಸ್ಟೋನ್ ಇದು. ಸೊ ಇದನ್ನು ಮಾಡ್ತಾ ಇದ್ದೀನಿ ಇವಾಗ. ಪಾಪ ಇದನ್ನೆಲ್ಲ ಹುಷಾರಾಗಿ ಒಂದೊಂದೇ ಅಂಟಿಸ್ಬೇಕು, ಕಣ್ಣಲ್ಲಿ ಕಣ್ಣಿಟ್ಕೊಂಡು ಗಮ್ ಹಾಕಬೇಕು, ಅಂಟಿಸ್ಬೇಕು, ಗಮ್ ಹಾಕಬೇಕು, ಅಂಟಿಸ್ಬೇಕು. ಸೊ ಒಂದೆರಡು ರೆಡಿ ಆದಮೇಲೆ ತೋರಿಸ್ತೀನಿ ಕ್ಲೀನಾಗಿ. ಸೊ ಇದು ರಾಧಾಕೃಷ್ಣ ಪೆಂಡೆಂಟ್, ಇದು ಮದುವೆ ದಿಬ್ಬಣ್ಣದು, ಇದು ಗಣೇಶ, ಇದು ಲಕ್ಷ್ಮಿ. ಸೊ ಇದು ಆಲ್ರೆಡಿ ರೆಡಿ ಇದೆ, ಬಟ್ ಒಣಗಬೇಕು, ಸ್ವಲ್ಪ ಒಣಗಿದ್ರೆ ಅವತ್ತು ತೋರಿಸಿದೆ ಇದನ್ನು ನಾನು ಒಂದ್ಸಾರಿ, ಬಟ್ ಅವಾಗ ಇನ್ನೂ ಸ್ಟೋನೆಲ್ಲ ಅಂಟಿಸಿರ್ಲಿಲ್ಲ. ಇವಾಗ ಅಂಟಿಸಿದ್ದೀನಿ, ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಈ ಸ್ಟೋನ್ ಇದೆಯಲ್ಲ, ರೇಟ್ ಕೂಡ ಜಾಸ್ತಿ ಇದು. ಈ ಸ್ಟೋನ್ಗೆ ಗೋಲ್ಡ್ ಪಾಯಿಲ್ಡ್ ಏನೋ ಬರುತ್ತೆ ಇದು. ಗೋಲ್ಡ್ದೊಂದು ಈ ಥರ ಹಿಂದೆ ಇದು ಬರುತ್ತೆ ಪಾಲಿಶ್ಶು. ಸೊ ಈ ಥರದ್ದಿದ್ರೆ ಒರ್ಜಿನಲ್ ಸ್ಟೋನ್ ಅಂತ ಇದು. ಅಂದರೆ ಸ್ಟೋನ್ ಅಂದರೆ ಈ ಥರದ್ದೆಲ್ಲ ಕಾಸ್ಟ್ಲಿ ಇದೆ, ಇದು ಮೆಟೀರಿಯಲ್ ಎಲ್ಲ ಕಾಸ್ಟ್ಲಿ ಇದೆಯಪ್ಪ, ನೋಡೋಕೆ ಹಂಗೆ ಕಾಣಿಸ್ತಾ ಇದೆ. ಬಟ್ ಸಿಲ್ವರ್ ಬಂದರೆ ಇದು ಬ್ಯಾಕ್ ಸೈಡಲ್ಲಿ ಅದು ಒರ್ಜಿನಲ್ ಅಲ್ಲ ಅಂತ, ಗೋಲ್ಡ್ ಬರಬೇಕು ಈ ಥರದ್ದು. ಸೊ ಇದು ಒರಿಜಿನಲ್ ಸ್ಟೋನು ಅಂತ ಹೇಳ್ತೀವಿ. ಒರಿಜಿನಲ್ದು ಈ ಥರದ್ದೆಲ್ಲ ಸ್ಟೋನ್ ಅಂಟಿಸ್ತಾ ಇದ್ದೀನಿ ಇವಾಗ. ಇದು ಮಾಡೋದಲ್ದೇ ತುಂಬ ಟೈಮ್ ತಗೊಂಡು ನಾವು ಸ್ಟೋನ್ಸ್ ಎಲ್ಲ ಡಿಸೈನ್ಸ್ ಮಾಡೋದು. ಸೊ ಕೆಲವೊಂದಕ್ಕೆ ಆರ್ಟಿಫಿಷಿಯಲ್ ಬೀಡ್ ಹಾಕೋಣ ಅಂತ ಹೇಳ್ಬಿಟ್ಟು ಬೀಡ್ಸ್ ಎಲ್ಲ ಇಲ್ಲಿ ತಂದು ಇಟ್ಟಿದ್ದೀನಿ. ಇಲ್ಲಿ ಆಲ್ಮೋಸ್ಟ್ ಬೀಡ್ಸ್ ಇದೆ ನೋಡಿ. ಕೆಲವೊಂದಕ್ಕೆ ಆರ್ಟಿಫಿಷಿಯಲ್ ಬೀಡ್ ಹಾಕೋಣ ಅಂತ ತಂದಿಟ್ಕೊಂಡಿದ್ದೀನಿ. ಇದೊಂದಕ್ಕೆ ರೆಡಿ ಮಾಡಿದ್ದೀನಿ ನೋಡಿ, ಆಲ್ರೆಡಿ ಬೀಡ್ಸ್ ಹಾಕಿದ್ದೀನಿ ಇದಕ್ಕೆ. ಸೊ ಇದು ವೈನ್ ಕಲರ್ ಬರುತ್ತಲ್ಲ ಅದು, ಇದು ಬೀಡು ಎಗ್ ಶೇಪ್ ಇರುವಂಥದ್ದು, ವೈನ್ ಕಲರ್ ಇದು. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಪೆಂಡೆಂಟು. ಸ್ಟೋನ್ ಹಾಕಿದ್ಮೇಲೆ ಸಖತ್ತಾಗಿ ಕಾಣಿಸ್ತಾ ಇದೆ.
ಇದು ಯಾರು ಚಿಕ್ಕ ಮುಚ್ಚಳ ಕೊಡ ಪಾಪ.
ಅಯ್ಯೋ, ಬೆಲ್ಲ ಹಾಕೋದಿರ್ಲಿ, ನಂಗೆ ಕೊಡುವಮ್ಮೆ ಬೇಕಾ?
ಏ ಇರಪ್ಪ ಸ್ವಲ್ಪ. ಇದಕ್ಕೆ ಏಲಕ್ಕಿ ಹಾಕೋದು ಮರ್ತೋಗ್ಬಿಟ್ಟಿದ್ದೀನಿ.
ನಾನಂತೂ ಒಂದ್ ಎರಡು ಬೌಲ್ ಹಂಗೆ ತಿಂತೀನಪ್ಪ.
ಫಸ್ಟ್ ಒಂದು ಬೋಲ್ ತಿಂದ್ಬಿಟ್ಟು ಬರೋಗು.
ಹಾಂ, ನೀನು ಏಲಕ್ಕಿ ಹಾಕ್ಬಿಡ್ತೀಯಲ್ಲ ಅಷ್ಟರಲ್ಲಿ.
ಏಲಕ್ಕಿ ಹಾಕಿದ್ರೆ ಚಂದ ಕಣೋ.
ಇಲ್ಲ ಮಮ್ಮಿ, ನಾನು ಕೊಡಲ್ಲ ಏಲಕ್ಕಿ, ಹಾಕಂಗಿಲ್ಲ ಅಷ್ಟೇ. ಏಲಕ್ಕಿನ ಹಾಕಂಗೆ ಇಲ್ಲ.
ಆಯ್ತು, ನೀನು ಕೊಟ್ಬಿಟ್ಟು ಆಮೇಲೆ ಏಲಕ್ಕಿ ಕೊಡಪ್ಪ ಫಸ್ಟು.
ಹಾಕು.
ಹಾಕು. ನೀನು ಹಿಂಗೆ ಬಾಯಿ ಒಳಗಡೆ ಹಾಕ್ಬಿಡ್ಲಾ?
ಹಾಂ.
ಏಯ್, ತಿನ್ಬಿಟ್ಟ? ಚೆನ್ನಾಯ್ತಾ? ಹಾಕೊಡ್ಲಾ ಬೌಲ್ಗೆ? ಒಂದು ಬೌಲ್ ತಗೊಲಿ.
ಒಂದಲ್ಲ ಎರಡು, ನನಗೆ ಎರಡು ಬೇಕು.
ಅಪ್ಪ, ನೀವು ಒಂದು ತಿನ್ನಪ್ಪ ಫಸ್ಟು.
ನೀನೆಲ್ಲ
ಪಾಯಸಕ್ಕೂ ಹಿಂಗೆ ಆಡ್ತಾ ಇದ್ದೆ ಅವತ್ತು, ನೋಡಿದ್ರೆ ತಿಂದೇ ಇಲ್ಲ.
ಏಲಕ್ಕಿ ಹಾಕ್ಬಿಡ.
ಏಲಕ್ಕಿ ನಿನ್ಗೆ ಹಾಕಲ್ಲ ಬಿಡು, ನಮ್ಗೆ ಹಾಕಂತ.
ಪೂರ್ತಿ ಹಾಕೊಂಡ್ ಬೌಲ್.
ಆಯ್ತು ಕಣ, ತಿನ್ನು. ಆ ಸ್ಪೂನ್ ತಿನ್ನಕ್ಕಲ್ಲ, ನಾರ್ಮಲ್ ಸ್ಪೂನ್ ತಗೊಂಡು ಹಂಗೆ ಹಂಗೆ ಇದೆ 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 ತಗೊಂಡೋಗು. ದೊಡ್ಡದು ಕಣೋ. ಓ, ಏನಾರ ಮಾಡ್ಕೊ, ಕುಡಿ ಏಲಕ್ಕಿ.
ಅಯ್ಯ, ಹಾಕಂಗಿಲ್ಲ ಈಗಲೇ.
ನಾನು ಹಾಕತ್ತೀನಿ ಬಿಡು, ನೀನು ಅಷ್ಟು ತಿನ್ಬಿಟ್ಟು ಬರೋ ಫಸ್ಟು. ಇವನೊಬ್ಬ ಏಲಕ್ಕಿ ಹಾಕಕ್ ಬಿಡಲ್ವಲ್ಲ ನಿಮ್ದೇಗೆ. ಎಲ್ಲಿ ಕುಟ್ಟೋದು? ಬಜ್ಜಿ ಮೆಣಸಿನ್ಕಾಯಿ ಬರಲಿ. ಅಯ್ಯೋ ಅಯ್ಯೋ, ಬಿಡೋಗ್ಬೇಡ. ಇದೇ ಟೇಸ್ಟ್ ಇರೋದು ಏಲಕ್ಕಿ, ಇದನ್ನೇ ಬೇಡ ಅಂತ. ಗಮ್ ಅಂತ ಇರುತ್ತೆ ಏಲಕ್ಕಿ. ಏಲಕ್ಕಿ ಬಾಯಿ ಸಿಕ್ಕಿದ್ರೆ ಆಗಲ್ಲ, ಆದ್ರೂ ಟೇಸ್ಟಿಗೋಸ್ಕರ ಹಾಕೋದು.
Everything on the menu. You want to see how it's made? भैया, सब डालो इसमें. You see what I did there? सब सब.
ಇವಾಗ ರಾತ್ರಿ ಟೈಮ್ ಎಷ್ಟಾಗಿದೆ ಗೊತ್ತಿಲ್ಲ. ರಾತ್ರಿ 10 ಗಂಟೆ ಆಗಿದೆ.
10 ಗಂಟೆ ಆಗಿದೆ. ಉಂಡ್ಬಿಟ್ಟು ಪಾಚಳಿ.
ಡ್ಯೂಟಿ ಪಾಚಳಿ.
ಹ್ಞೂ.
ಹೌದು, ನಾನು ಪಾಚಾಡ್ತೀನಿ ಪಾಚಾಡ್ತೀನಿ.